ಹಲೋ ನಮಸ್ಕಾರ ಎಲ್ಲರಿಗೂ, welcome or welcome back to my new vlog guys. Hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ನಾನಿವತ್ತು Vlog ಬೆಳಗ್ಗೆಯಿಂದ ಶುರು ಮಾಡಿದ್ದೀನಿ. ಅಂದರೆ ಇವತ್ತು ಆಯುಧ ಪೂಜೆ. ಸೊ ಮನೆದು ಪೂಜೆ ಎಲ್ಲ ಆಗಿ ಗಾಡಿದು ಪೂಜೆ ಎಲ್ಲ ಆಯಿತು. ಸೊ ಟೂ ವೀಲರ್ಸ್ದಾಯಿತು. ಕಾರ್ ಪೂಜೆ ಮಾತ್ರ ನಾನು ಅಕ್ಕ ಮನೆ ಹತ್ರ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಹೋಪ್ ನೀವೆಲ್ಲರೂ ಚೆನ್ನಾಗಿ ಆಯುಧ ಪೂಜೆನ ಆಚರಿಸ್ತಿದ್ದೀರಾ ಅಂತ ಅಂದ್ಕೊತೀನಿ. ಸೊ ಮೊದಲನೆಯದಾಗಿ ಎಲ್ಲರಿಗೂ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು. ಓಕೆ, ಅಥರ್ವ ಕೂಡ ಓಕೆ ಅಥರ್ವ ಕೂಡ ಅವನ ಇದು ಟ್ರಕ್ನೆಲ್ಲ ಪೂಜೆ ಮಾಡಿದ್ದಾನೆ. ಸೊ ಯಾವ ಥರ ಮಾಡಿದ್ದಾನೆ ಅಂತ ನಿಮಗೂ ತೋರಿಸ್ತೀನಿ, ಬನ್ನಿ. ಸೊ ಇದು ಬಂದು ಅಥರ್ವನ್ ಟ್ರಕ್ಸ್. ಇನ್ನೂ ಕಲೆಕ್ಷನ್ಸ್ ಜಾಸ್ತಿ ಇದೆ, ಇಷ್ಟು ಮಾತ್ರ ಅಷ್ಟೇ ಪೂಜೆಗೆ ಇಟ್ಟಿದ್ದು. ಇದೊಂದು ಹೊಸ ತೊಗೊಂಡಿದ್ದಿದ್ದು ಥಾರ್ ರಾಕ್ಸ್ ಜೀಪು, ಇದೊಂದು ಫೇವ್ರೇಟು. ಸೊ ಇನ್ನು ಕೆಳಗೂ ಇದೆ. ಸದ್ಯಕ್ಕೆ ಇಷ್ಟು ಇಟ್ಟಿರೋದು. ಇನ್ನೂ ಒಂದು ವಾರ್ಡ್ರೋಬ್ ತುಂಬ ಒಂದು ಥಿಂಗ್ಸ್ ಇದೆ. ಸೊ ಇದೊಂದು ಸೈಕಲ್ಲು. ಒಂದು ಫಸ್ಟ್ ಟಾಯ್ ಬಂದು ಇದು ಚಾಮುಂಡಿ ಬೆಟ್ಟದಲ್ಲಿ ತೊಗೊಂಡಿದ್ದಿದ್ದು. ಸೊ ಜೆ ಸಿ ಬಿ ಇದೊಂದೊಂದು ಫಸ್ಟ್ ಟಾಯ್, ಅದು ಮಾತ್ರ ಹಾಗೆ ಇಟ್ಕೊಂಡಿದ್ದಾನೆ. ಹಿಂದೆಗಡೆ ಅವನಿಗೆ white board cum green board ಅದು ಇದೆ. ಇದು ಬಂದು ಒಂದು ಚೇರ್ ಮತ್ತು ಟೇಬಲ್, ಸ್ಟಡಿ ಟೇಬಲ್ಲು ಚಿಕ್ಕದಾಗಿ ತೆಕ್ಕೊಟ್ಟಿದ್ದಾರೆ. ಸೊ ಅದ್ರ ಮೇಲೆ ಇಟ್ಟೆಲ್ಲ ಪೂಜೆ ಮಾಡಿದ್ದು. ಇನ್ನು ಇದು ಬಂದು ನಮ್ಮ ದೇವರ ಮನೆ. ಹಾಗೆ ನೆನ್ನೆ ದುರ್ಗಾಷ್ಟಮಿ ಇತ್ತಲ್ಲ, ಮನೆ ದೇವ್ರಿಗೆ ಹೂವಿನಾರ ಹಾಕಿ ಪೂಜೆ ಎಲ್ಲ ಮಾಡಿದ್ದಾಯಿತು. ಇನ್ನು ಏನಿದ್ರು ಕಾರ್ ಪೂಜೆ. ಸೊ ಟೂ ವೀಲರ್ದು ಪೂಜೆ ಮಾಡಿದ್ದು Video ತೆಗ್ಕೊಳ್ಳೋಕ್ಕಾಗಲಿಲ್ಲ, ಯಾಕಂದರೆ ನನ್ನ ಹಸ್ಬೆಂಡ್ ಮೊದಲೇ ಇಂಟ್ರೆಸ್ಟ್ ಇಲ್ಲ ವೀಡಿಯೋಸ್ ಮಾಡೋದಕ್ಕೆ, ಮಾಡಿದ್ರೆ ನಾನೇ ಮಾಡಬೇಕು. ಸೊ ಪೂಜೆನೂ ಮಾಡಿಕೊಂಡು ವೀಡಿಯೋನೂ ತೆಕ್ಕೊಳ್ಳೋಕ್ಕಾಗಲಿಲ್ಲ. ಸೊ ಹಾಗಾಗಿ ಟೂ ವೀಲರ್ದು ನಾವು Video ತೆಗೊಳ್ಳಿಲ್ಲ. ಇನ್ನು ಏನಿದ್ರು ಕಾರ್ನ ಅಕ್ಕ ಮನೆ ಹತ್ರ ತೊಗೊಂಡು ಹೋಗ್ತೀವಿ. ಸೊ ಅಲ್ಲಿ ಅವ್ರ ಗಾಡಿ ಜೊತೆಗೆ ನಮ್ಮ ತಂದೆದು ಆಟೋ ಕೂಡ ಇದೆ. ಸೊ ಒಟ್ಟಿಗೆ ನಿಲ್ಲಿಸಿ ಎಲ್ಲ ಪೂಜೆ ಮಾಡೋ ಪ್ಲ್ಯಾನ್ ಇದೆ. ಸೊ ನಾನು ಮತ್ತೆ ಈ ವ್ಲಾಗ್ನ ಅಕ್ಕ ಮನೆಗೆ ಹೋದ್ಮೇಲೆ ಕಂಟಿನ್ಯೂ ಮಾಡ್ತೀನಿ.
ನಾನು ಚಕ್ಕಿ ಮೇಲೆ
ನಿನ್ ಕಳ್ಳಪುರಿ ಏನಿಲ್ಲ. ಪ್ರೀತಿ, ನಿಂಬೆಹಣ್ಣು ಇಟ್ಟಿಲ್ವೇ ಗಾಡಿ ಕೆಳಗೆ ಇಲ್ವೇ? ಆ ಎಳ್ನೀರೇನು ಬೇಡ.
ಕುಡಿಯಲ್ಲ.
ಏನ್ ಮಾಡ್ತೀಯಾ? ಕುಡಿತೀಯಾ? ಪೂಜೆ ಮಾಡ್ಬಿಡ್ತಾರೆ ಇಲ್ಲಿ. ಹಾಂ.
ಹೆಂಗೆ? ಏನ್ ಬೇಕಣ್ಣ?
ಅವ್ನು ಕುಡಿತಾನಂತೆ.
ಆರೋಯ್ತಾ? ಆರೋಯ್ತು.
ಗಂಟೆ. ಕೈ ಹಿಡ್ಕೋ.